ಸ್ನೇಹಿತರೆ, ವಿಷಯ ಏನು ಅಂತಂದ್ರೆ, ಅವ್ರು ನಮ್ಮ ಡೈರೆಕ್ಟರ್, ಅವ್ರ ಮನೇಲೆ ನಾನಿದ್ದೆ. ಅವರು ಕೂಡ ಈಗ ಟ್ರಾವೆಲ್ ಶುರು ಮಾಡ್ಕೊಂಡಿದ್ದಾರೆ, ಬೇರೆ ಕಡೆ ಹೋಗಿದ್ದಾರೆ. ಸೊ ನಾನು ನಾಳೆ ಇಲ್ಲಿಂದ ಹೊರಡ್ತಾ ಇದ್ದೀನಿ ಇವ್ರ ಮನೆಯಿಂದ. ಅವ್ರು ನನಗಿಂತ ಮುಂಚೆನೆ ಹೊರಟು. ಸ್ನೇಹಿತರೆ, ವಿಡಿಯೋ ಮಾಡ್ಬೇಕಂತ ಯಾವುದೇ ಐಡಿಯಾ ಇರಲಿಲ್ಲ, ಆದರೂ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ತುಂಬ ಇಂಪಾರ್ಟೆಂಟ್ ಇದೆ ವಿಷಯ. ನಾನು ನಾಲ್ಕೈದು ದಿನಗಳಿಂದ ನಮ್ಮ ಡೈರೆಕ್ಟರ್ ಮನೇಲಿ ಇದ್ದೆ. ಅವ್ರು ತುಂಬ ಆತ್ಮೀಯರು ನನಗೆ. ಮತ್ತು ನೀವು ನೋಡಿರ್ಬೋದು, ಹಿಂದಿನ ವಿಡಿಯೋಗಳಲ್ಲಿ ಅವ್ರು ನಾನು ಪರಿಚಯ ಮಾಡಿಸ್ಕೊಟ್ಟಿದ್ದೀನಿ. ನೋಡಿಲ್ಲ ಅಂದ್ರೆ ದಯವಿಟ್ಟು ಆ ವಿಡಿಯೋಗಳನ್ನು ಹೋಗಿ ನೋಡ್ಕೊಂಬನ್ನಿ, ಒಂದು ಪರಿಚಯ ಆಗುತ್ತೆ. ಅಮ್ಮ ಇದ್ದಾರೆ, ಅಪ್ಪ ಇದ್ದಾರೆ, ಮತ್ತೆ ನಮ್ಮ ಡೈರೆಕ್ಟರ್ ಇದ್ರು. ಡೈರೆಕ್ಟರ್ ನಿನ್ನೆ ನಾನು ಬೇರೆ ಕಡೆ ಟ್ರಾವೆಲ್ ಹೋಗ್ಬೇಕು ಅಂತ ಹೋದ್ರು. ಏ ಯಾಕಪ್ಪ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ದಂತಂದ್ರೆ, ಒಂದು ನಿಮಿಷ, ನಾನು ಜಸ್ಟ್ ಸ್ನಾನ ಮಾಡಕ್ ಹೋಗಿದ್ದೆ. ಸ್ನಾನ ಮಾಡ್ಕೊಂಡ್ ಬರ್ತಾ ಇದ್ದೆ. ಅಮ್ಮ ತಗೊಂಡು ಹೋಗು, ಇಲ್ಲ ಅನ್ಬೇಡ ಅಲ್ಲಿ, ಆದ್ರೆ ಅಪ್ಪಾಜಿ ತೋರ್ಸಕ್ ಹೋಗ್ಬೇಡ ಅಂತ ಹೇಳಿದ್ರು. ಅಪ್ಪಾಜಿ ಈ ಕಡೆ ಇದ್ದಾರೆ, ಅದಕ್ಕೋಸ್ಕರ ನಾನು ಡೋರ್ನ ಲಾಕ್ ಮಾಡಿ ವಿಡಿಯೋ ಮಾಡ್ತಿದ್ದೀನಿ. ನಾಲ್ಕೈದು ದಿನ ತಮ್ಮ ಮನೇಲಿ ಇಟ್ಕೊಂಡು ಹೊಟ್ಟೆ ತುಂಬ ಊಟ ಕೊಟ್ಟು ಎಲ್ಲ ವ್ಯವಸ್ಥೆ ಕೊಟ್ಟು ಈಗ ದುಡ್ಡು ಕೊಟ್ಟು ಕಳಿಸ್ತಾ ಇದ್ದಾರೆ. ನಿಜವಾಗ್ಲೂ ನನ್ನ ಫ್ಯಾಮಿಲಿ ತರ ಇದೆ ಈ ಮನೆ. ಯಾಕಂದ್ರೆ ನಾನು ನಾಲ್ಕೈದಿಂದ ಬಂದಿದ್ದಾಗ ಒಂದು ಮಾತು ಏನು ಬಿಟ್ಟಕ್ಕನ್ನಲ್ಲ. ನನ್ನ ಮನೇಲಿ ಏನೋ ಏನಾದ್ರು ಅಂತಾರೆ, ಬಟ್ ಇಲ್ಲಿ ಸರದು ಕುಂದ್ರು ಅಂತ ಹೇಳಲ್ಲ. ಅಂದ್ರೆ ಈ ಕಡೆ ಬಾ, ಆ ಕಡೆ ಹೋಗು, ಒಂದು ಮಾತು ಅಂದಿಲ್ಲ. ನನ್ನ ನನ್ನ ಹೇಳ್ತೀನಿ, ಇದುವರೆಗೂ ಒಂದು ಮಾತು ಅಂದಿಲ್ಲ. ಹೊಟ್ಟೆ ತುಂಬ ಊಟ, ಬೇರೆ ಬೇರೆ ಕೆಲಸಗಳಿಗೆ ಅಲ್ಲಿಗೆ ಹೋಗ್ಬೇಕಂದ್ರೆ ಗಾಡಿ ಗೀಡಿ ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾ ಆತ್ಮೀಯ, ತುಂಬಾ ಅಂದ್ರೆ ತುಂಬಾ ಕೇರ್ ಮಾಡ್ತಾರೆ. ಈಗ ದುಡ್ಡು ಕೊಟ್ಟಿದ್ದಾರೆ. ನಾನು ಹೋಗುವಾಗ ಅವರಿಬ್ಬರನ್ನು ಮತ್ತೊಂದ್ಸಲ ನಿಮಗೆ ಪರಿಚಯ ಮಾಡಿಸ್ತೀನಿ. ಇವತ್ತು ನಾನು ಹೊರಡ್ಬೇಕು. ಸ್ನೇಹಿತರೆ, ಅಮ್ಮ ಅಂತ ಹೇಳಿದೆ, ಅಮ್ಮ ಇಲ್ಲಿದ್ದಾರೆ. ಈ ಏರಿಯಾದಲ್ಲೇ ಟೈಲರಿಂಗ್ ಮಾಡ್ತಾರೆ. ಅಮ್ಮ ಈ ಏರಿಯಾದವರೆಲ್ಲ ಅಮ್ಮನ ಹತ್ರ ಬರ್ತಾರೆ ಟೈಲರಿಂಗ್ಗೋಸ್ಕರ. ಮೇಲೆ ನಾನು ಮೆಷಿನ್ ತೋರಿಸಿದೆ ನಿಮ್ಗೆ, ಸೊ ಅಮ್ಮನೇ ಮಾಡೋದು. ಈಗ ಅಮ್ಮ ಇದೆಂದ ಪುಟ್ಟ ಪುಟ್ಟ ಇದು ಇಲ್ಲೇ ನೋಡ್ತಿದ್ರೆ ಇದು ಪುಟ್ಟ, ಕೇರಳದ ಪುಟ್ಟ.
ಪುಟ್ಟ. ಪುಟ್ಟ.
ಇದರೊಳಗೆ ಕೊಬ್ಬರಿ ಮತ್ತೆ ರೈಸ್ ಪೌಡರ್ ಮಿಕ್ಸ್ ಮಾಡಿ ಮಾಡಿರ್ತಾರೆ ಅಂತ ನನಗೆ ಆಕರ್ಷ್ ಅವ್ರು ಹೇಳಿದ್ರು. ಸೊ ಇದು ಚಿಕನ್, ಇದು ಪಪ್ಪ. ಜಸ್ಟ್ ನಾಷ್ಟ ಮಾಡ್ಕೊಂಡ್ ಬಂದೆ. ಈಗ ಪುಟ್ಟ ಏನಿರುತ್ತಲ್ಲ ಇಷ್ಟ ಇರುತ್ತ, ಅದನ್ನೇನಾದ್ರು ನಾವು ಹೊಡೆದ್ವಿ ಅಂದ್ರ, ಪುಡಿ ಮಾಡಿದ್ವಿ ಅಂದ್ರ ಬರೀ ಇಷ್ಟಿದ್ದು ಇಡೀ ಪ್ಲೇಟ್ ತುಂಬಾ ಆಗ್ಬಿಡ್ತೈತಿ. ಅದಕ್ಕ ತೇರ್ ಹೇಳಿತ ಪುಟ್ಟ ತಿನ್ಬೇಕಂದ್ರ. ಆದ್ರ ಹೊಟ್ಟೆ ತುಂಬಾ ತಿಂದೇನ್ರಿ. ಇವಾಗ ಮಧ್ಯಾಹ್ನ ಸಂಜೆ ತನಕ ಏನ್ ಚಿಂತಿಲ್ಲ, ಜಸ್ಟ್ ಟ್ರಾವೆಲ್ ಮಾಡ್ಬೇಕು ಅಲಪುವ ಕಡೆ. ಇದು ಅಮ್ಮ. ಅಮ್ಮ thank you ಅಮ್ಮ. ಹಾ ಬರ್ತೀನಿ. ಅಪ್ಪಾಜಿ ಎಲ್ಲ ನಾ ಬಿಡ್ತೀನಿ. ಆ ಹೆಂಗಿದ್ರು ಹೋಗ್ತಾ ಇದೀನಿ ಕೋಲಂಜೇರಿ ತನಕ, ಅಲ್ಲಿ ತನಕ ಬಿಡ್ತೀನಿ ಅಂತಿದ್ದಾರೆ. ಬಾಯ್ ಅಮ್ಮ, bye bye bye. Thank you, thank you ಅಮ್ಮ, ಬರ್ತೆ.
Thank you so much, thank you thank you thank you so much. ಹಾ, ಬಾಯ್ ಬಾಯ್. ಸ್ನೇಹಿತರೆ, ನೋಡಿದ್ರಿ ಅನ್ಕೋತೀನಿ, ಅಮ್ಮ ಅಳ್ತಾ ಇದ್ಲು. ನಾನು ನಾಲ್ಕೈದು ದಿನಗಳ ಕಾಲ ಅವ್ರ ಮನೇಲಿ ಇದ್ದೆ. ಇದ್ರಗಿಂತ ಮುಂಚೆ ಒಂದ್ಸಲ ಬಂದಿದ್ದೆ, ಆದ್ರೆ ಅವಾಗ ಒಂದ್ ಎರಡು ದಿನ ಅಷ್ಟೇ ಇದ್ದು ಹೋಗಿದ್ದೆ. ನಾನು ಮತ್ತೆ ನನ್ನ ಸ್ನೇಹಿತ ಗಂಗು ಬಂದಿದ್ವಿ. ಅದಾದ್ಮೇಲೆ ಈ ಸತಿ ಬಂದಿದ್ನಲ್ಲ, ಈ ಸತಿ ನಾನು ತುಂಬಾ ದಿನಗಳು ಇದ್ದಿದ್ದು ಅಲ್ಲಿ. ಅಮ್ಮ ಅಳ್ತಾ ಇದ್ಲು, ನನಗೂ ತುಂಬಾ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಹೊಟ್ಟೆ ತುಂಬಾ ಊಟ ಕೊಟ್ಟು ಇವತ್ತು ಐನೂರು ರೂಪಾಯಿ ಕೊಟ್ಟು ಕಳ್ಸಿದಾಳೆ. ಹೋದ್ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದೀನಿ, ಸೊ ಫೋನ್ ಮಾಡ್ತೀನಿ. ನಾನೀಗ ಕೋಲಂಜೇರಿಯ ಔಟ್ ಸೈಡ್ ಇದ್ದೀನಿ. ಇಲ್ಲಿಂದ ನಾನು ಅಲಪೋ ಹೋಗ್ಬೇಕು. ಅಲಪೋ ಹೋಗೋಕೆ ಯಾವ ಗಾಡಿ ಲಿಫ್ಟ್ ಕೊಡ್ತಾರೆ, ಯಾರು ಏನು ಏನು ಗೊತ್ತಿಲ್ಲ. ಸೊ ಆಲ್ರೆಡಿ ಈಗ ಒಂದು ಐನೂರು ಮೀಟರ್ ಬಂದಿರ್ಬೋದು. ನಾನು ಪ್ರತಿ ಸಲನೂ ಡೈರೆಕ್ಟ್ ಆಗಿ ಲಿಫ್ಟ್ ಹೊಡಿಯಲ್ಲ, ಯಾಕಂದ್ರೆ ಬಾಡಿ ವಾರ್ಮಪ್ ಆಗ್ಲಿ ಅಂತ ಲಿಫ್ಟ್ ಹೊಡಿಯಲ್ಲ, ಒಂದು ವಿಚಾರ. ಇನ್ನೊಂದೇನಂದ್ರೆ, ನಾನು ಲಿಫ್ಟ್ ಹೊಡೆದ್ರೆ ಅವ್ರ ಗಾಡಿ ನಿಲ್ಲಿಸ್ಬೇಕು, ಆ ತರ ನನ್ಗೆ ಆ ವೈಬ್ ಬರೋ ಅನ್ಸ್ಬೇಕು, ಆ ಫೀಲ್ ಬರ್ಬೇಕು ಅಂದಾಗ ನಿಲ್ಲಿಸ್ಬೇಕು ಅಂತ ಅನ್ಸುತ್ತೆ. ತುಂಬಾ ಸಲ ಗೊತ್ತಿರಲ್ಲ ಯಾರು ನಿಲ್ಲಿಸ್ತಾರೆ ಯಾರು ನಿಲ್ಸಲ್ಲ ಅಂತ, ಎಲ್ರಿಗೂ ಕೈ ಮಾಡ್ಲೇಬೇಕಾಗತ್ತೆ ನಾವು. ಆದ್ರೆ ನನ್ಗೆ ಪರ್ಸನಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದ್ರ ಮೇಲೆ ಗಾಡಿ ಬರುವ ಸ್ಪೀಡ್ ಆಗಿರ್ಬೋದು, ಅವರ ಫೇಸು ಅದು ಇದು ಎಲ್ಲ ಅನ್ಸಿ ನನ್ಗೆ ಅನ್ನಿಸ್ಬೇಕದು. ಹೌದು, ಅವ್ರು ನನಗೆ ನಿಲ್ಲಿಸ್ತಾರೆ ಲಿಫ್ಟ್ ಕೇಳ್ಬೇಕು ಅಂತ ಏನಾದ್ರು ಅನ್ನಿಸ್ತು ಅಂತ ಆದ್ರೆ ಅಲ್ಲಿಂದ ಲಿಫ್ಟ್ ಶುರು ಮಾಡ್ತೀನಿ. ಇವತ್ತಿನ ಮೊದಲ ಲಿಫ್ಟ್ ಫಾಲೋ ಕೊಟ್ಟಿದ್ದಾರೆ. ಬನ್ನಿ, thank you. ನನಗೆ ತುಂಬಾ ಒಂದು ಕ್ವಶನ್ ಇತ್ತು, ನನಗೆ ನೀವು ಕನ್ನಡದವ್ರು ಅಂತ ಕೇಳ್ತಾ ಇದ್ದೀನಿ.
ಹಾ ಸರಿ.
ಲಾಟ್ರಿ ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ?
ಲಾಟ್ರಿ ಅಂದ್ರೆ ಇದಕ್ಕ ನಮ್ಮ ಸರ್ಕಾರ ಇದು ಮುಂಚೆ ಇದಕ್ಕೆ ನಲ್ವತ್ತು ರೂಪಾಯಿ ಇತ್ತು, ಈಗ ಫಿಫ್ಟಿ ರುಪೀಸ್ ಒಂದು ಟಿಕೆಟಿಗೆ.
ಹಾ ಹಾ ಓಕೆ.
ಈಗ ನೀವು ನೋಡಿ,
ಹಾ
ನಿನ್ನೆ ಆ, ಇದೇ ನಂಬರು eighteen plus zero seven one eight zero seven ಇಲ್ಲಿ ನಾವು ಸಪ್ಲೈ ಮಾಡಿದ ಟಿಕೆಟ್.
ಹಾ ಹಾ ಹಾ
ಇದರ ಇದರಲ್ಲಿ ಏನ್ ಏನಂದ್ರೆ ಇಲ್ಲಿ ನೋಡಿ ನೀವು, ಒಂದು ಸೆಟ್ ಅಲ್ಲಿ ಒಂದು ಹೊಸ ಸೆಟ್ ಹೇಳಿ ಹೇಳ್ತೀನಿ ನಿಮಗೆ. Two seven double three.
Okay, two seven double three.
ಹೌದಲ್ಲ, ಇದೆಲ್ಲ ಒಂದೇ ನಂಬರು.
ಹಾ ಹಾ
ಹತ್ತು ಹನ್ನೊಂದು ಹನ್ನೆರಡು ಪೀಸ್ ಸಿಗುತ್ತೆ ನಿಮಗೆ ಒಂದೇ ನಂಬರಲ್ಲಿ.
ಓಕೆ.
ನಾಲ್ಕು ಲಾಸ್ಟಿಗೆ ನಾಲ್ಕು ನಂಬರ್ ನೀವು ಪ್ರೈಸಲ್ಲಿ ನೋಡಬೇಕು.
ಹಾ
ನೋಡಿ ಇಲ್ಲಿ ನೋಡಿ, ಫೈವ್ ತೌಸಂಡ್ ಮತ್ತೆ ಟೂ ತೌಸಂಡ್, ತೌಸಂಡ್, ಸ್ವಲ್ಪ ನೀಚೆ ನೋಡಿದರೆ ಐನೂರು ಮತ್ತೆ ഇരുನೂರು, ಹಂಡ್ರೆಡ್.
ಹಾ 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 ಐದುನೂರು. ಹಾ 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 ಹಾ
ಹೌದಲ್ಲ, ಈ ನಾಲ್ಕು ನಂಬರ್ ಲಾಸ್ಟಿಗೆ ಇಲ್ಲಿ ಬಂದ್ಬಿಟ್ರೆ ನಾಳೆ ಇವತ್ತು ಇವತ್ತಲ್ಲ ನಾಳೆ ನಾಳೆದು ಟಿಕೆಟ್ ಇದು.
ಹಾ ಹಾ ಇದು ನಾಳೆ ಟಿಕೆಟ್.
ಹೌದಲ್ಲ, ಇದು ಪ್ರೈಸ್ ಬಂದ್ರೆ ಟೂ ಸೆವೆನ್ ಡಬಲ್ ತ್ರೀ. ಇಲ್ಲಿ ಬಂದ್ಬಿಟ್ರೆ ನಿಮಗೆ ಟೂ ಒಂದು ಟಿಕೆಟಿಗೆ ಐದು ಸಾವಿರ ಸಿಗ್ತದೆ.
ಓ, ಇದು ಇವತ್ತಿಂದ ಇದು?
ಆ ಇವತ್ತು ಇವತ್ತಿಂದ ಇನ್ನೊಂದಿದೆ, ಇದು ನಾಳೆದು ಟಿಕೆಟ್.
ಅಲ್ಲಲ್ಲ, ನಾ ಇದು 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 ಈ ಚಾರ್ಟ್ ಲಿಸ್ಟ್ ನಿನ್ನೆ ಅದು.
ಹಾ, ಇದು ಎಸ್ಟರ್ಡೇ ಇದು. ಹಾ ಹೌದು,
ಓಕೆ ಓಕೆ. ಹಾ, ಅಂದ್ರೆ ಅದರ ಚಾರ್ಟ್ ಲಿಸ್ಟ್ ಬರುತ್ತೆ. ಆ ಚಾರ್ಟ್ ಲಿಸ್ಟ್ ಅಲ್ಲಿ ಇದ್ರಲ್ಲಿ ಇರುವಂತ ನಾಲ್ಕು ನಂಬರ್ ಬರಬೇಕು.
ಹಾ ಹೌದು, ಹಾ ಬಾ ಬಂದ್ಬಿಟ್ರೆ ಹೌದು ಹೌದು, ಈಗ ಒಂದೇ ನಂಬರ್ ಇಲ್ಲಿ ಹನ್ನೆರಡು ನಂಬರ್ ಸಿಗ್ತದೆ.
ಎಲ್ಲಿ ಬಂದಿರುತ್ತೆ ಅಷ್ಟು ಪ್ರೈಸ್ ಕೊಡ್ತಾರೆ. ಓ
ಟ್ವೆಲ್ ಟ್ವೆಲ್ ಪೀಸ್ ಬರ್ತದೆ ಇಲ್ಲಿ.
ಓ ಓಕೆ ಓಕೆ ಓಕೆ.
ಹೌದಲ್ಲ, ಒಂದ್ ಒಂದ್ ನಂಬರ್ಗೆ two seven double three result ಅಲ್ಲಿ ಇಲ್ಲಿ ಬಂದ್ಬಿಟ್ರೆ ಟೂ ಸೆವೆನ್ ಡಬಲ್ ತ್ರೀ ಬಂದ್ರೆ ನಿಮಗೆ ಒಂದು ಪೀಸಿಗೆ ಫೈವ್ ತೌಸಂಡ್ ರುಪೀಸ್ ಸಿಗ್ತದೆ.
ಹಾ ಹ್ಮ್ ಹಾ ಓಕೆ.
ಓಕೆ, ಟ್ವೆಲ್ ಪೀಸ್ ಅಂದ್ರೆ ಸಿಕ್ಸ್ಟಿ ತೌಸಂಡ್.
ಹಾ ಹಾ ಹಾ
ನೀ ಸ್ವಲ್ಪ ಕೆಳಗಡೆ ಇಲ್ಲೇ ಬಂದ್ಬಿಟ್ರೆ ಹಂಡ್ರೆಡ್ ಅಂದ್ರೆ ನಿಮ್ಗೆ ಒಂದ್ ಒಂದ್ ಪೀಸಿಗೆ ಹಂಡ್ರೆಡ್ ರುಪೀಸ್ ಸಿಗ್ತದೆ.
ಹಾ
ಓಕೆ, ಟ್ವೆಲ್ ಪೀಸ್ ಅಂದ್ರೆ ಹಾ ಹೌದು ಹೌದು, ತೌಸಂಡ್ ಟೂ ಹಂಡ್ರೆಡ್ ಅದೇ ತರ ಸಿಗ್ತದೆ ನಿಮಗೆ.
ಹಾ ಹನ್ನೆರಡು ಬೇಸಿದ್ರೆ ಹನ್ನೆರಡು ನೂರು ರೂಪಾಯಿ ಸಿಗುತ್ತೆ. ಓಕೆ. ಹಾ ಹಾ ಹಾ
ಒಂದ್ ತಗೊಳ್ಬೇಕಂದ್ರೆ ಒಂದ್ ತಗೊಳ್ಬೋದು. ಒಬ್ಬೊಬ್ಬರು ಕ್ಯಾಶ್ ಇದ್ರೆ ಬಲ್ಕ್ ತಗೊಳ್ತಾರೆ.
ಬಲ್ಕ್ ಆಗಿ ತಗೋತಾರೆ. ಹಾ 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 ಹಾ
ಇದೊಂದು ಸೆಟ್ಟು, ಇದನ್ನೊಂದು ಸೆಟ್ಟು, ಅದೇ ತರ ಎರಡು ಮೂರು ತಗೊಂಡು ಹೋಗ್ತಾರೆ.
ಓಕೆ ಓಕೆ ಓಕೆ.
ನಿಮ್ಗೆ ಟೈಮ್ ಒಳ್ಳೆ ಇದ್ರೆ ಪ್ರೈಸ್ ಸಿಗ್ತದೆ, ಇಲ್ಲಾಂದ್ರೆ ಟೈಮ್ ಹೋಗ್ತದೆ, ಹಣ ಹೋಗ್ತದೆ.
ಹಾ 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 ಅದೇ ಲೈಕ್ ಅದೇ ಅದೇ ಅದು ಲಾಟ್ರಿ ಲಾಟ್ರಿನೇ, ಅದನ್ನ ಬೇರೆ ಏನ್ ಹೇಳಕ್ಕಾಗಲ್ಲ ಅದ.
ಬಟ್ ಚಾನ್ಸ್ ಇದೆ. ಲಾಸ್ಟ್ ಟೈಮ್ ಇಲ್ಲಿ ಕೇರಳ ಇಲ್ಲಿ ಫಸ್ಟ್ ಬಂಬರ್ಗೆ ಮೈಸೂರಲ್ಲಿ ಇನ್ನೂ ಒಬ್ಬರಿಗೆ ಸಿಗ್ತದೆ ಅನ್ಸುತ್ತೆ ನನಗೆ.
ಹೌದಾ? ಹಾ ಹಾ ಬಂಪರ ಬರ.
ಹಾ, ಲಾಸ್ಟ್ ಟೈಮ್ ಬಂಬರ್ಗೆ. ಹೌದು ಹೌದು, ಬಂಪರ್ ಅಂದ್ರೆ ಇದೇ ತರ ದೊಡ್ಡ ನಂಬರ್ ಟೂ ಫಿಫ್ಟಿ.
ಹಾ ಹಾ ಇದು ಇದು ಬಂಪರಾ?
ಹಾ, ಒಂದು ಟಿಕೆಟಿಗೆ two fifty M R P ಬರ್ತದೆ.
ಓಕೆ, ಒಂದು ಟಿಕೆಟಿಗೆ ಎರಡ್ನೂರ ಐದು ರೂಪಾಯಿ.
ಹೌದು, ಇದಕ್ಕೆ ಹತ್ತು ಟೆನ್ ಕರೋಡ್ ರೂಪಾಯಿ ಫಸ್ಟ್ ಪ್ರೈಸ್.
ಹಾ ಹಾ ಓ, ಎರಡ್ನೂರ ಐದು ರೂಪಾಯಿ. ಅದೇನಾದ್ರೂ ಈ ನಂಬರ್ ಬಂತು ಅಂತ ಆದ್ರೆ ಹತ್ತು ಕೋಟಿ ರೂಪಾಯಿ ಇರುತ್ತೆ ಫಸ್ಟ್ ಪ್ರೈಸ್.
ಹಾ, ಹತ್ತು ಕೋಟಿ ಸಿಗ್ತದೆ First prize. ಅದು ಸ್ವಲ್ಪ ಸೆಕೆಂಡ್ ಪ್ರೈಸ್ ಅಂದ್ರೆ ಟೆನ್ ಲ್ಯಾಕ್, ಥರ್ಡ್ ಪ್ರೈಸ್ ಅಂದ್ರೆ ಫೈವ್ ಲ್ಯಾಕ್, ತ್ರೀ ಲ್ಯಾಕ್, ಮತ್ತೆ ಚಿಕ್ಕದ ಪ್ರೈಸ್ ಕೂಡ ಸಿಗ್ತದೆ ಫೈವ್ ತೌಸಂಡ್, ತೌಸಂಡ್, ಫೈವ್ ಹಂಡ್ರೆಡ್.
ವಾ ಯಾ. ಹಾ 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 ಇದು ಯಾವ್ಯಾವಾಗ ವರ್ಗ?
ಇದು twenty third, twenty three
ಹಾ every every month.
every month ಇಲ್ಲ.
ಹಾ, ಹಬ್ಬ ಹುಣ್ಣಿಮೆ ತರದ.
ಹಾ, ಅದೇ ಫೆಸ್ಟಿವಲ್ಗೆ Onam, Christmas, new year, ಅದೇ ತರ ಫೆಸ್ಟಿವಲ್ಗೆ ಅದೇ ತರ ಬಂಬ ಸರ್ಕಾರ ಸಪ್ಲೈ ಮಾಡ್ತಾರೆ.
ಹಾ okay okay. ಹಾ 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 ಓಕೆ ಓಕೆ ಓಕೆ.
ಫಿಫ್ಟಿ ಇಲ್ಲ ಅಂದ್ರೆ ತ್ರೀ ಹಂಡ್ರೆಡ್ ಅದೇ ತರ ಚೇಂಜ್ ಆಗ್ತದೆ ಪ್ರೈಸ್ ಅಲ್ಲಿ, ಎಂ ಆರ್ ಪಿ ಅಲ್ಲಿ ಚೇಂಜ್ ಬರ್ತದೆ.
ಹಾ ಹಾ ಹಾ
ಬಟ್ ನಮ್ದು ಟೈಮ್ ಒಳ್ಳೆ ಆದ್ರೆ ಒಂದ್ ಟಿಕೆಟ್ ತಗೊಳ್ಳಿ ನೀವು.
ಹಾ ಹಾ
ನಿಮ್ದು ಟೈಮ್ ಯಾವ ತರ ಅಂದ್ರೆ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ.
ಇದೇ ನೋಡ್ತಿದ್ರೆ ಇದು ಬಂಪರ್ ಲಾಟ್ರಿ ಅಂತ ಹೇಳಿ ಹಬ್ಬಗಳಿಗೆ ಮತ್ತೆ ಬೇರೆ ಬೇರೆ ಫೆಸ್ಟಿವಲ್ಸ್ ಗಳಿಗೆ, ಓಣಂಗಳಿಗೆ ಮತ್ತೆ ಚರ್ಚ್ ಫೆಸ್ಟಿವಲ್ ಗಳಿಗೆ ಇದ್ದಾಗ ಇವುಗಳನ್ನ ಹೊರಗಡೆ ಬಿಡುಗಡೆ ಮಾಡ್ತಾರೆ ಸರ್ಕಾರದವರು. ಅದಕ್ಕೆ ಎರಡ್ನೂರ ಐವತ್ತು ರೂಪಾಯಿ ಟಿಕೆಟ್ ಇರುತ್ತೆ. ಅದಾದ್ಮೇಲೆ ಫಸ್ಟ್ ಪ್ರೈಸ್ ನೀವೇ ನೋಡ್ತಿದ್ದೀರಾ, ಆ ಇದು ಫಸ್ಟ್ ಪ್ರೈಸ್ ಇದೆ ನೋಡ್ತೀರಾ, ಹತ್ತು ಕೋಟಿ ಈ ನಂಬರ್ ಬಂತು ಅಂತ ಆದ್ರೆ. ಅದೇ ಫಸ್ಟ್ ಪ್ರೈಸ್ ಬರ್ಲಿಲ್ಲಪ್ಪ ಅಂತಂದ್ರೆ ಸೆಕೆಂಡ್ ಪ್ರೈಸ್, ಥರ್ಡ್ ಪ್ರೈಸ್, ಈ ತರದ ಬೇರೆ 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 ಪ್ರೈಸ್ಗಳು ಇರ್ತವೆ. ತುಂಬಾ ಅಂದ್ರೆ ತುಂಬಾ ಪ್ರೈಸ್ಗಳು ಇರ್ತವೆ. ಆದ್ರೆ ನಾವು ಲಕ್ಕಿ ಇರ್ಬೇಕಷ್ಟೇ.
ಕರೆಕ್ಟ್.
ನೀವು ಪ್ರಾಪರ್ ಇಲ್ಲಿಯವರಾ?
ಹಾ, ನಾನು ಇಲ್ಲೇವರು. ನಾನು ಮುಂಚೆ ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡಿದ್ದು, ಅದಕ್ಕೋಸ್ಕರ ಸ್ವಲ್ಪ ಕನ್ನಡ ಅಷ್ಟೊಂದು ಚೆನ್ನಾಗಿ ಮಾತಾಡ್ಲಿಕ್ಕೆ ಬರಲ್ಲ, ಆದ್ರೂ ಕೂಡ ನಾನು ಟ್ರೈ ಮಾಡಿದೆ.
ಹಾ ಅಲ್ಲ, ಮಾತಾಡ್ತೀರಾ ಸಾಕು. ಅಲ್ಲ, ಎಷ್ಟು ಎಷ್ಟು ವರ್ಷ ಎಷ್ಟು ವರ್ಷ ಇದ್ದೀರಿ?
ನಾನೊಂದು ಮೂರಕ್ಕೆ ನಾಲ್ಕು ವರ್ಷ ಮುಂಚೆ ಆ, ಅಲ್ಲೇ ಕೆಲಸ ಮಾಡಿದ್ರು ನಾನು.
ಅಲ್ಲ, ಅಯ್ಯ, ಎಷ್ಟು ವರ್ಷ ಇದ್ದೀರಿ?
ಡೆಂಟಲ್ ಟೆಕ್ನಿಷಿಯನ್ ನಾನು. ಅಲ್ಲಿ ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡಿದ್ರು, ಮತ್ತೆ ಬೆಳ್ಳಾರಿ, ಆ, ಬ್ಯಾಂಗ್ಳೂರು, ಬೆಳ್ಳಾರಿ, ಮೈಸೂರಲ್ಲಿ ಕೆಲಸ ಮಾಡಿದ್ರು.
ಓ ಹೌದಾ? ಹಾ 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 ಹಾ
ಅಲ್ಲಿ ನಮ್ದು ಸಿ- ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಇದೆ, ಮಲಯಾಳಿಯವರು ಇದೆ, ಕನ್ನಡವರು ಇದೆ.
ಹಾ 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 ವಾ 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 ವಾ.
ಆದ್ರೆ ಕನ್ನಡ ಅಂದ್ರೆ ನನಗೆ ತುಂಬಾ ಇಷ್ಟ.
ಹಾ
ಫಿಲಿಮ್ಸ್ ಎಲ್ಲ ನಾನು ಅಲ್ಲೇ ನೋಡಿದ್ದು. ಆ, ದುನಿಯಾ ವಿಜಯ್ ಇದೆಯಲ್ಲ ಅವ್ರದ್ದು, ಮತ್ತೆ ಸಿಕ್ಕಾಪಟ್ಟೆ ಈ ಆ, ದರ್ಶನ, ಸುದೀಪ್ ಅವರು, ಕಿಚ್ಚ ಸುದೀಪ್ ಅಲ್ಲ.
ಹಾ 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 ದರ್ಶನ, ಸುದೀಪ. ಹಾ ಹಾ ಓಕೆ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
ಹಾ, ಓಕೆ Okay.
Thank you. ನನ್ನ ಹೆಸರು ಮುರಳಿ ಅಂತ ಹೇಳಿ.
ಮಲಯಾಳಿಯವರು ನಮ್ದು ರೆಗ್ಯುಲರ್ ಕಸ್ಟಮರ್.
ಹಾ ಹಾ ಹೌದಾ? ಹಾ ಹಾ
ಅವರಿಗೆ ಲಾಸ್ಟ್ ಟೈಮ್ ಮೂರು ಮೂರು ದಿನ ಮುಂಚೆನೆ ಅವರಿಗೆ ಫೈವ್ ತೌಸಂಡ್ ಪ್ರೈಸ್ ಸಿಕ್ತಿತ್ತು.
ಹೌದಾ?
ಹಾ, ನಮ್ದು ಪಕ್ಕ ಇನ್ನೊಂದು ಅಂಗಡಿ ಇದೆ, ಅಲ್ಲಿಂದ ಫೈವ್ ತೌಸಂಡ್ ಇಲ್ಲಿ ನೋಡಿ ಏಟ್ ಜೀರೋ ಟೂ ಫೈವ್ ಅದು ಅವ್ರಿಗೆ ಸಿಕ್ಕಿತ್ತು ಈ ನಂಬರ್ಗೆ.
ಹಾ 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 ಹಾ
ಎಷ್ಟಿದ್ರು, ಎത്ര ഉണ്ടായിരുന്നു? എത്ര എത്ര ಟಿಕೆಟ್ ഉണ്ടായിരുന്നു ഏകദേശം? ನಾಲ್ಕನ್ನು ഉണ്ടായിരുന്നു. ಒಂದು ಐದು ಟಿಕೆಟ್ ಸಿಕ್ಕಿದೆ ಇದೆ ಫೈವ್ ತೌಸಂಡ್ ಅಲ್ಲಿ ಐದು ಟಿಕೆಟ್ ಸಿಕ್ಕಿದ್ರು ಅವರಿಗೆ ಟ್ವೆಂಟಿ ಫೈವ್ ತೌಸಂಡ್ ಎಷ್ಟು ಇನ್ವೆಸ್ಟ್ ಮಾಡಿ ಅಂದ್ರೆ.
ಹ್ಮ್ ಇವರೇ ಪರ್ಪಸ್ ಪರ್ಚೇಸ್ ಮಾಡಿದ್ರ?
ಹಾ, ಟೂ ಹಾ ಹೌದು ಹಾ ಹೌದು.
ಐದು ಟಿಕೆಟ್ ಪರ್ಚೇಸ್ ಮಾಡಿದ್ರ? ಅಂದ್ರೆ ಲಾಟ್ರಿಲಿ ಪಂಡ್ರಿದಾರ ಅನ್ನಂಗ ಆಯ್ತು ತಗೊಳ್ಳೋದ್ರಲ್ಲಿ.
ಟೂ ಫಿಫ್ಟಿ ರುಪೀಸ್ ಇನ್ವೆಸ್ಟ್ ಮಾಡ್ಕೊಂಡು ಅವರು ತಗೊಂಡಿದೆ ಅಂದ್ರೆ ಟ್ವೆಂಟಿ ಫೈವ್ ತೌಸಂಡ್.
ವಾ ವಾ.
ಒಳ್ಳೆ ಲೆಕ್ಕಿದೆ ಅವರಿಗೆ.
ಹಾ ಹಾ ಹಾ
ಡೈಲಿ ಪರ್ಚೇಸ್ ಮಾಡ್ತಾರೆ, ಆದ್ರೆ ದೇವರು ಅವ್ರಿಗೆ ಕೊಡ್ತಾ ಇದ್ದೀವಿ.
ಹಾ ಅದೇ ಅದೇ ಡೈಲಿ ಪರ್ಸನ್ ಅವ್ರ ಲಾಟ್ರಿನವ್ರು ಅಂದ್ರೆ ಅವ್ರ ಲಕ್ಕಿನವ್ರು ಚೆಕ್ ಮಾಡ್ತಾ ಇರ್ತಾರೆ ಅಷ್ಟೇ.
ಒನ್ ಟೈಮ್ ಸಿಗ್ತದೆ, ಇಲ್ಲಾಂದ್ರೆ ಸಿಗಲ್ಲ. ಹಾ, ಅದೇ ಸ್ವಲ್ಪ ಚೆಕ್ ಮಾಡ್ಕೊಂಡು ಒಳ್ಳೆ ನಂಬರ್ ಯಾವ್ದಂದ್ರೆ ಟ್ರೈ ಮಾಡಿ ತಗೊಳ್ತಾರೆ ಅವರು.
ಹಾ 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 ಹ್ಮ್ ಹ್ಮ್
ಲಾಸ್ಟ್ ಟೈಮ್ ಇದೇ ಇದೇ ನಂಬರ್ಗೆ ಅವ್ರಿಗೆ ಫೈವ್ ತೌಸಂಡ್ ಸಿಕ್ಕಿದ್ದು.
ವಾ ವಾ ವಾ.
ಫೈವ್ ಫೈವ್ ಪೀಸ್ ಇದ್ರು.
ಐದು ಪೀಸು. ಹಾ ವಾ, super super.
ಹಾ, ಐದು ಪೀಸ್ ಟ್ವೆಂಟಿ ಫೈವ್ ತೌಸಂಡ್ invest only.
Lottery. Okay okay.
Okay,
ಇವರ ಹೆಸರು ಪ್ರೇಮ್ ಅಂತ ಹೇಳಿ. ನಿಮ್ ಜೊತೆ ಮಾತಾಡಿ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು.
ನನಗೂ ತುಂಬಾ ಖುಷಿಯಾಗಿದೆ.
ಯಾಕಂದ್ರೆ ಕನ್ನಡ ಮಾತಾಡೋರು ಸಿಗೋದು ತುಂಬಾ ಕಮ್ಮಿ, ಸಿಕ್ಕಾಗ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ತಾಯಿ ತಾಯ್ನಾಡ್ ಭಾಷೆ ಅಂದ್ರೆ ಅದೊಂಥರ ಪ್ರೀತಿ ಇರುತ್ತಲ್ಲ.
ಹೌದು,
ಆ, ನಿಮ್ಗೂ ಕೂಡ ಪ್ರೀತಿ ಇದೆ ಅಂತ ಕೇಳಿ ತುಂಬಾ ಖುಷಿ ಆಯ್ತು.
ಅದೇ.
Okay, thank you.
Okay okay.
ಸ್ನೇಹಿತರೆ, ಲಾಟ್ರಿಯ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕು ಅಂತಿತ್ತು. ಈಗ ಕನ್ನಡ ಮಾತಾಡೋರು ಸಿಕ್ಕಿದ್ದಕ್ಕಾಗಿ ಅದ್ರ ಬಗ್ಗೆ ವಿಡಿಯೋ ಮಾಡ್ಬೇಕು ಅನಿಸ್ತು, ಮಾಡಿದೆ. ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ಬೇಕು ಅಂತ ಅನಿಸ್ತು, ಹಂಗೆ ಕೊಡ್ತಾ ಇದ್ದೀನಿ. ಈ ಲಾಟ್ರಿಯನ್ನ ಭಾರತದಲ್ಲಿ ಕಾನೂನಾತ್ಮಕವಾಗಿ ಕೇವಲ ಹತ್ತು ರಾಜ್ಯಗಳಲ್ಲಿ ಮಾತ್ರ ನಡೆಸಲಾಗುತ್ತೆ. ಕೇರಳದಲ್ಲಿ ಹತ್ತೊಂಬತ್ ನೂರ ಅರವತ್ತೇಳರಲ್ಲಿ ಮೊದಲನೆಯ ಲಾಟ್ರಿ ಶುರುವಾಗುತ್ತೆ. ಮೊದಲನೆಯ ಬಹುಮಾನ ಸಾವಿರ ರೂಪಾಯಿಯಿಂದ ಹಿಡಿದು ಒಂದು ಕೋಟಿಯವರೆಗೆ ಇರುತ್ತೆ. ಈಗ ಇಲ್ಲಿ ಪ್ರಚಲಿತವಾಗಿ ಸಿಕ್ಕಾಪಟ್ಟೆ ಲಾಟ್ರಿ ಅಂಗಡಿಗಳು, ಶಾಪ್ಗಳು ಮಾರೋರು ನಿಮಗೆ ಸಿಕ್ಕೇ ಸಿಗ್ತಾರೆ. ಲಾಟ್ರಿ ಕತೆ ಏನೋ ಅರ್ಥ ಆಯ್ತು, ಆದ್ರೆ ಆದ್ರೆ ನಮ್ ಕತೆನೇ ಅರ್ಥ ಆಗ್ತಿಲ್ವಲ್ಲ. ಲಿಫ್ಟೇ ಸಿಗ್ತಿಲ್ಲ ರೀ, ನಾನು ಏನ್ ಮಾಡ್ಲಿ? ಬರೋಣ, ಯಾರಾದ್ರೂ ಬರ್ರಿ, ಲಿಫ್ಟ್ ಕೊಡ್ರಿ, ನನ್ನ ಕರ್ಕೊಂಡು ಹೋಗ್ರಿ, ನಿಮ್ಗೆ ಪುಣ್ಯ ಬರುತ್ತೆ ಅಂತ ಜ್ಯೋತಿಷ್ ಹೇಳ್ಬೇಕು ನಾನು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.